ಗುರು ಬ್ರಹ್ಮ ಗುರು ವಿಷ್ಣು ಗುರು.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ. ನೋಡಿ, ಇವತ್ತು ಸರ್ಕಾರಿ ಕಾಲೇಜುಗಳು, ಸರ್ಕಾರಿ ಶಾಲೆಗಳಲ್ಲಿ ಒಂದು ಗುಣಮಟ್ಟದ ಶಿಕ್ಷಣ ಸಿಗುತ್ತೆ ಅನ್ನೋದು ಒಂದು ರೀತಿ ಕಷ್ಟ ಇವತ್ತು. ಆದ್ರೆ ಬನ್ನೂರಿನ ನರಸೀಪುರ ತಾಲೂಕಿನ ಬನ್ನೂರು ಹೋಬಳಿಯ ಹೆಡ್ ಕ್ವಾರ್ಟರ್ ಬನ್ನೂರು ಸಂತೆಮಾಳದ ಹತ್ರ ಒಂದು ಸರ್ಕಾರಿ ಪದವಿ ಪೂರ್ವ ಕಾಲೇಜಿದೆ ಸ್ನೇಹಿತರೆ. ಈ ಕಾಲೇಜಲ್ಲಿ ಒಂದು ಅದ್ಭುತವಾದ ಆ, ಶಿಕ್ಷಣ ಇದೆ. ಮತ್ತೆ ಅಕ್ಕಪಕ್ಕ ಎರಡು ಮೂರು ತಾಲೂಕುಗಳಿಂದ ಈ ಒಂದು ಕಾಲೇಜಿಗೆ ಆ ಮಕ್ಕಳನ್ನ ಬಂದು ತಗೋ ಕರ್ಕೊಂಡ್ ಸೇರಿಸ್ತಾರೆ. ಅದರಲ್ಲೂ ಮಂಡ್ಯ ತಾಲೂಕಿಂದ ಸಾಕಷ್ಟು ಮಕ್ಕಳು ಬಂದು ಇಲ್ಲಿ ಅಡ್ಮಿಷನ್ ಆಗಿದ್ದಾರೆ. ಸ್ನೇಹಿತರೆ, ಈ ಕಾಲೇಜಿನ ಒಂದು ಕೀರ್ತಿ ಈ ಸುತ್ತಮುತ್ತ ತಾಲೂಕುಗಳಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದೆ. ಅದಕ್ಕೆ ಕಾರಣ ಯಾರು ಅಂತಂದ್ರೆ ಈ ಒಂದು ಕಾಲೇಜಿನ ಪ್ರಾಂಶುಪಾಲರು, ಅವರ ಒಂದು ಸಾಧನೆ ಮತ್ತೆ ಇಲ್ಲಿರುವ ಒಂದು ಆ ಸ್ಟಾಫ್ ಕೂಡ, ಅಂದ್ರೆ ಏನು ಲೆಕ್ಚರರ್ಸ್ ಒಂದು ಸ್ಟಾಫ್ ಇದೆಯಲ್ಲ, ಅದು ಕೂಡ ಅಷ್ಟೇ ಒಂದು ಆ, ದ- ಒಂದು ಪರಿಣಾಮಕಾರಿಯಾಗಿ ಮತ್ತೆ ಮಕ್ಕಳಿಗೆ ಒಂದು ಒಳ್ಳೆ ಎಜುಕೇಶನ್ ಕೊಡ್ತಾರೆ. ಆ ಒಂದು ಕಾರಣಕ್ಕೋಸ್ಕರ ಈ ಕಾಲೇಜು ಒಂದು ದೊಡ್ಡ ಮಟ್ಟದ ಹೆಸರು ಮಾಡಿದೆ. ಬನ್ನಿ, ಈ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರಾದಂತ ಶ್ರೀಯುತ ಗೂಳೇಗೌಡರನ್ನ ಮಾತಾಡ್ಸೋಣ.
ನಾನು ಗೂಳೇಗೌಡ ಅಂತೇಳಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸಂತೆಮಾಳ ಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸಿ ಇದೀಗ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ನಿವೃತ್ತಿ ಹೊಂದಿದ್ದೆ.
ಸರ್, ನಿಮ್ಮ ಆ, ದ- ನಿಮ್ಮ ಊರು ಯಾವ್ದು ಸರ್? ನಿಮ್ಮ ಸ್ವಂತ ಊರು?
ಒಂದು ಇದೇ ತಾಲೂಕಿನ ಯಾಚೇನಹಳ್ಳಿ ಗ್ರಾಮ.
ಓಕೆ, ಹೇಳಿ ಸರ್, ನೀವು ಈ ಒಂದು ಬನ್ನೂರು ಕಾಲೇಜ್ ಬಗ್ಗೆ ಈ ಸುತ್ತಮುತ್ತ ಅಕ್ಕಪಕ್ಕ ಜಿಲ್ಲೆಗಳಿರ್ಬೋದು, ಇವನ್ ಮೈಸೂರು ಸಿಟಿಯಿಂದನೂ ಕೂಡ ಇಲ್ಲಿ ಮಕ್ಕಳು ಬಂದು ಅಡ್ಮಿಷನ್ ಆಗ್ತಾರೆ ಅಂತ ಒಂದು ವಿಚಾರನ ನಾನು ಸಾಕಷ್ಟು ಜನಗಳ ಬಾಯಲ್ಲಿ ಕೇಳಿದ್ದೀನಿ.
ಹೌದು.
ಈ ಕಾಲೇಜಿಗೆ ಒಂದು ಆ, ದೊಡ್ಡ ಮಟ್ಟದ ಒಂದು ಹೆಸರಿದೆ, ಒಬ್ಬ ಒಂದು ಖಾಸಗಿ ಕಾಲೇಜಿಗೆ ಇಲ್ಲಿರುವಂತ ಒಂದು ಹೆಸರಿದೆ ಸರ್. ಆ, ಈ ಒಂದು ಸಾಧನೆ ಹಿಂದೆ ನಿಮ್ಮ ಒಂದು ಶ್ರಮ ಇದೆ ಅಂತ ನಾನು ಸಾಕಷ್ಟು ನೂರಾರು ಜನಗಳ ಬಾಯಲ್ಲಿ ಕೇಳಿದ್ದೀನಿ ಸರ್. ಸರ್, ಇಂಥ ಒಂದು ಸಾಧನೆ ಮಾಡಲಿಕ್ಕೆ ಮತ್ತೆ ಇಷ್ಟೊಂದು ಪರಿಶ್ರಮ ಇದರಿಂದ ನೀವು ಹಾಕ್ಲಿಕ್ಕೆ ನಿಮಗೆ ಸ್ಫೂರ್ತಿ ಮತ್ತೆ ಪ್ರೇರಣೆ ಏನು ಸರ್?
ನಾವು ಮೊದಲಿಗೆ ಆಗಸ್ಟ್ ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಉಪನ್ಯಾಸಕರ ನೇಮಕವಾದಾಗ ಚಾಮರಾಜನಗರ ವೆಂಕಟೇಶ ಛತ್ರ ಪದವಿ ಪೂರ್ವ ಕಾಲೇಜಿನಲ್ಲಿ ನಾವು ನೇಮಕ ಆಗಿ ಅಲ್ಲಿ ಕರ್ತವ್ಯಕ್ಕೆ ಜಾಯ್ನ್ ಆದೆ. ನನ್ನ ಜೊತೆಗೆ ಇನ್ನಿಬ್ಬರು ರಾಜಣ್ಣ ಮತ್ತು ರಾಜಣ್ಣ ಭೌತಶಾಸ್ತ್ರ, ನಾಗರಾಜು ಜೀವಶಾಸ್ತ್ರ ಉಪನ್ಯಾಸಕರು ಸೇರ್ಕೊಂಡಿದ್ರು. ಅಲ್ಲಿ ಫೀಡಿಂಗ್ ಸ್ಕೂಲ್ ಇರಲಿಲ್ಲ, ಅಲ್ಲಿ ಶಾಲೆ ಮಕ್ಕಳೇ ಅಲ್ಲಿ ಸೈನ್ಸ್ ಸೇರುವಂಥ ಸಂದರ್ಭ ಇತ್ತು. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಸೇರ್ತಾ ಇರಲಿಲ್ಲ. ಮೂರು ವರ್ಷ ಕೂಡ ಅಲ್ಲಿ ಸವಲತ್ತುಗಳು ಕಡಿಮೆ ಇದ್ದಿದ್ದರಿಂದ ಫಲಿತಾಂಶನೂ ಬರ್ತಾ ಇಲ್ಲ. ಆಗ ಮೂರು ವರ್ಷ ನಂತರ ಅಲ್ಲಿ ಅಡ್ಮಿಷನ್ ದಾಖಲಾತಿನೇ ಇರಲಿಲ್ಲ. ಹಾಗಾಗಿ ನಾವೇನು ಮಾಡಿದ್ವಿ, ಇಲ್ಲಿ ಒಂದು ಬನ್ನೂರು ದೊಡ್ಡ ಪಟ್ಟಣವಾಗಿದ್ದು ಇಲ್ಲಿ ಅವಶ್ಯಕತೆ ಅಂತ ಅನ್ನಿಸ್ತು ನನಗೆ. ಯಾಕೆ ತುಂಬ ಪ್ರೌಢಶಾಲೆಗಳಿದ್ದು, ಆದರೆ ಕಾಲೇಜಿನಲ್ಲಿ ಸೈನ್ಸ್ ವಿಭಾಗ ಇರಲಿಲ್ಲ. ನಾವೇ ವಾಲಂಟಿಯರ್ ಆಗಿ ಏನು ಮಾಡಿದ್ವಿ, ಪಿ ಯು ಬೋರ್ಡಲ್ಲಿ ಹೋಗಿ ಅಲ್ಲಿ ಬೇಕಾಗಿಲ್ಲ ಇಲ್ಲಿ ಅವಶ್ಯಕತೆ ಅಂತ ಹೇಳಿ ಇಲ್ಲಿಂದ ಲೆಟರ್ ತಗೊಂಡೋಗಿ ಎಲ್ಲ ವ್ಯವಹರಿಸಿ ಅದು ಇಲಾಖೆಯಿಂದ ಸ್ಥಳಾಂತರಿಸ್ಕೊಂಡು ಇಲ್ಲಿ ನಮ್ಮ ಸಿಬ್ಬಂದಿಯವರೆಗೂ ಉಪನ್ಯಾಸಕರ ಸಮೇತ ಇಲ್ಲಿಗೆ ಸ್ಥಳಾಂತರಿಸಿ ಬಂದ್ವಿ. ಇಲ್ಲಿ ಬಂದಾಗಲೂ ಕೂಡ ನಮಗೆ ಅಡ್ಮಿಷನ್ ಮುಗಿದೋಗಿತ್ತು. ಸಾವಿರದ ಒಂಬೈನೂರ ತೊಂಬತ್ತಾರು ಆಗಸ್ಟಲ್ಲಿ ಬಂದಿದ್ವಿ. ಬಂದಾಗ ಅಲ್ಲಿ ಕಾಮರ್ಸ್ ಆರ್ಟ್ಸಲ್ಲಿ ಇದ್ದ ಮಕ್ಕಳನ್ನ ಕರೆದು ಕೂರಿಸಿ ನಾವು ಪಾಠ ಮಾಡಿದ್ವಿ. ಅವ್ರಿಗೂ ಸೈನ್ಸ್ ಓದೋದಕ್ಕೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ, ಅದನ್ನು ಅನಿವಾರ್ಯವಾಗಿತ್ತು. ಎರಡು ವರ್ಷ ಆಯಿತು. ಮೊದಲನೇ ವರ್ಷದಲ್ಲಿ ಎಲ್ಲೂ ಕೂಡ ರಿಸಲ್ಟ್ ಬರಲಿಲ್ಲ. ಎರಡನೇ ಬ್ಯಾಚ್ಗೆ ಒಂಬತ್ತು ಮಕ್ಕಳು ದಾಖಲಾಗಿದ್ದರು. ಆ ಒಂಬತ್ತರಲ್ಲಿ ಮೂರು ಜನ ಸೆಕೆಂಡ್ ಕ್ಲಾಸ್ ಪಾಸ್ ಆದರು. ಆಗ ನಮ್ಮ ಕಾಲೇಜಿಗೆ ಒಂದು ಸ್ವಲ್ಪ ಜೀವ ಬಂದಂತಾಯಿತು. ಅದರ ನಂತರ ಹನ್ನೊಂದು ಮಕ್ಕಳು ಸೇರಿದ್ರು. ಹನ್ನೊಂದು ಮಕ್ಕಳಲ್ಲಿ ಎಂಟು ಮಕ್ಕಳು ಉತ್ತಮ ಅಂಕಗಳನ್ನು ಪಡೆದು ಫಲಿತಾಂಶ ಕೊಟ್ಟರು. ಅದನ್ನೆಲ್ಲ ಅಲ್ಲಿ ಮುಂದೆ ಪ್ರಯತ್ನ ಪಡ್ಬೇಕಾದ್ರೆ ನಾವು ಒಂದು ಟೀಮ್ ವರ್ಕ್, ಒಬ್ಬರಿಂದ ಏನೂ ಆಗಲ್ಲ. ನಾವು P C M B team work ಇತ್ತು. ನಾಲ್ಕು ಜನ ಹೆಚ್ಚುವರಿ ತರಗತಿಗಳು ತಗೊಳ್ತಕ್ಕಂಥದ್ದು, ಬೆಳಗಿನ ಟೈಮ್ ಟೆಸ್ಟ್ಗಳು ಮಾಡ್ತಕ್ಕಂಥದ್ದು, ಪ್ರೋಗ್ರೆಸ್ ಕಾರ್ಡ್ ಇಶ್ಯೂ ಮಾಡಿ ಪೇರೆಂಟ್ಸನ್ನು ನಿರಂತರವಾಗಿ ಅವ್ರ ಸಂಪರ್ಕ ಇಟ್ಕೊಂಡು ಅವ್ರ ಮೂಲಕ ಮಕ್ಕಳ ಮಾಹಿತಿ ಕೊಟ್ಟು ಅದರ ಪ್ರತಿಯೊಂದನ್ನು ಕೂಡ ನಾವು ಖಾಸಗಿ ಸಂಸ್ಥೆಗಿಂತ ಹೆಚ್ಚಿನ ಶ್ರಮ ವಹಿಸಿ ನಾವೆಲ್ಲ ಮಾಡ್ತಾ ಇದ್ವಿ. ನಮ್ಮ ಪ್ರಾಂಶುಪಾಲರಿಗೂ ಕೂಡ ಅಷ್ಟೇ ನಮ್ಗೆ ಸಹಕಾರ ಕೊಡ್ತಾ ಇದ್ರು. ಅವ್ರು ಏನು ಹೇಳ್ಬೇಕಾದ್ರೂ ಅವ್ರ ಜವಾಬ್ದಾರಿ ಪಾಠ ಪ್ರವಚನ ಬಗ್ಗೆ ಹೇಳ್ಬೇಕಾದ್ರೆ ಮೀಟಿಂಗಲ್ಲಿ ಹೇಳ್ಬೋದು, ನಿಮ್ಮ ವಿಜ್ಞಾನ ವಿಜ್ಞಾನ ಉಪಾಸನ ಉಪನ್ಯಾಸದ ಬಿಟ್ಟು ಅಂತ ಹೇಳ್ತಿದ್ರು. ಆ ರೀತಿ ನಾವು ನಮ್ಮ ಕರ್ತವ್ಯನ ಅರಿತು ನಾವು ಮಾಡ್ಕೊಂಡು ಬಂದ್ವಿ. ಬರ್ತಾ ಬರ್ತಾ ಇಲ್ಲಿ ಹಾಗೇನೆ ಡೆವಲಪ್ ಆಗಿ ಇಲ್ಲಿ ಈ ಮೂಲಭೂತ ಸೌಕರ್ಯಗಳು ಏನೇನು ಇರಲಿಲ್ಲ, ಸರ್ಕಾರದಿಂದ ಏನು ಸಿಗ್ತಾನೆ ಇರಲಿಲ್ಲ. ನಾವು ಸಾಕಷ್ಟು ಸಾರಿ ಪ್ರಯತ್ನ ಪಟ್ಟು ಆಗಿಲ್ಲ. ಆ ನಂತರ ಎರಡು ಸಾವಿರದ ಆರರಲ್ಲಿ ಅಲ್ಲಿಗೆ ಒಂದು ಸೆಕ್ಷನ್ ಅರವತ್ತು ಎಪ್ಪತ್ತು ಸ್ಟ್ರೆಂತ್ವರೆಗೆ ಬಂದಿತ್ತು. ಆ ಟೈಮ್ನಲ್ಲಿ ಬಯಾಲಜಿಯವರು ಮಂಡ್ಯಕ್ಕೆ ಟ್ರಾನ್ಸ್ಫರ್ ಆದರು, ನಾನು ಕೂಡ ಹಾಸನಿಗೆ ಟ್ರಾನ್ಸ್ಫರ್ ಆಗಿದ್ದೆ. ಆಗ ಸ್ವಲ್ಪ ಇಲ್ಲಿ ಅವ್ಯವಸ್ಥೆ ಆಗ್ತಾ ಇತ್ತು ಸೈನ್ಸ್ನಲ್ಲಿ. ಯಾಕೆಂದರೆ ಕ್ಲಾಸಸ್ಸನ್ನು ನಮ್ಮ ಥರ ಹೆಚ್ಚು ತಗೊಳಕ್ ಆಗ್ತಾ ಇರಲಿಲ್ಲ. ರೆಗ್ಯುಲರ್ ಟೈಮ್ ಏನಿತ್ತು ಅಷ್ಟು ಮಾಡ್ತಾ ಇದ್ವಿ. ಆಗ ನಮ್ಮ ಶಾಸಕರಾಗಿದ್ದಂಥವ್ರು ಸುನೀತಾ ಅವರಪ್ಪಗೌಡರು ಅವರು ಪ್ರಯತ್ನ ಪಟ್ಟು ಹಾಸನಿಂದ ವಾಪಸ್ ನನ್ನ ಇಲ್ಲಿ ಕಳಿಸ್ಕೊಂಡ್ರು. ಕೊಂಡಾಗ ನನ್ನ ಮನಸ್ಸಲ್ಲಿ ನನಗೆ ಬರೀ ಪಾಠ ಮಾಡಿದ್ರೆ ಎಲ್ಲಾದರೂ ಮಾಡ್ಬೋದಿತ್ತು, ಇಲ್ಲಿ ಬಂದು ಪಾಠದ ಜೊತೆಗೆ ಇನ್ನೇನಾದರೂ ಅಚೀವ್ ಮಾಡಬೇಕು ಅಂತ ಹೇಳಿ ಎನ್ ಎಸ್ ಎಸ್ ಬರೆದು ಎನ್ ಎಸ್ ಎಸ್ ತಗೊಂಡು ಹತ್ತು ವರ್ಷ ಎನ್ ಎಸ್ ಎಸ್ ವಾಲಂಟಿಯರ್ ಆಗಿ ಎನ್ ಎಸ್ ಎಸ್ ಆಫೀಸರ್ ಆಗಿ ಸರ್ವಿಸ್ ಮಾಡಿದೆ. ಅದ್ರ ಮೂಲಕ ನಮ್ಮ ಈ ಸಿ ಬಿ ಸಿ ಶುಲ್ಕದಿಂದನೇ ನಾವು ಒಂದು ನಾಲ್ಕೈದು ಕೊಠಡಿಗಳನ್ನು ನಿರ್ಮಾಣ ಮಾಡ್ತೀವಿ. ಆ ಎನ್ ಎಸ್ ಎಸ್ ವಿದ್ಯಾರ್ಥಿಗಳಿಂದ ಶ್ರಮದಾನ ಮೂಲಕ ಮೆಟೀರಿಯಲ್ ಶಿಫ್ಟ್ ಮಾಡಿಸೋದು, ಗಿಡ ಬೆಳೆಸೋದು, ಒಂದು ಉತ್ತಮವಾದ ವಾತಾವರಣ ಅಲ್ಲಿ ಕೊಠಡಿಗಳು, ಜೊತೆಗೆ ಪರಿಚಯದವರ ಹತ್ರ ಡೆಸ್ಕ್ಗಳು, ದಾನಿಗಳ ಹತ್ರ ಇವೆಲ್ಲವನ್ನು ಸಂಗ್ರಹಿಸಿ ಒಂದು ಉನ್ನತ ಮಟ್ಟಕ್ಕೆ ಕಾಲೇಜನ್ನು ಬೆಳೆಸ್ತೀವಿ. ಇದಕ್ಕೆ ಬಂದಂಥ ಪ್ರಾಂಶುಪಾಲರುಗಳು ಮತ್ತು ಎಲ್ಲ ನಮ್ಮ ಹಿರಿಯ ಉಪನ್ಯಾಸಕರು ಕೂಡ ನಮಗೆ ಅವಕಾಶವನ್ನು ಕೊಟ್ಟರು. ನೀವೆಲ್ಲ ಜವಾಬ್ದಾರಿ ಮಾಡ್ತೀರಿ, ನೀವೇ ಮಾಡಿ ಅಂತ ಅವ್ರು ಯಾವುದು ಬರ್ತಾ ಇರಲಿಲ್ಲ. ನಾವು ಎಲ್ಲ ರೀತಿ ಎಲ್ಲರ ಸಹಕಾರ ತಗೊಂಡು ನಾವು ಬೆಳೆಸ್ತೀವಿ. ಎರಡು ಸಾವಿರದ ಹದಿನೇಳರವರೆಗೆ ಇದ್ದಾಗ ನಮ್ಮ ವಿಜ್ಞಾನ ವಿಭಾಗ ತುಂಬ ಸ್ಟ್ರೆಂತ್ಗಳಾಯಿತು. ಮೂರು ವಿಭಾಗಗಳನ್ನು ತೆಗೆಯ ತೆರೆಯುವಂಗಾಯಿತು ಒಂದೊಂದು first P U second P ಯುನಲ್ಲಿ. ಆಗ ಮೂರು ಜನ ಲೆಕ್ಚರರ್ಸ್ ಬಂದರು ಪ್ರತಿಯೊಂದು ಸಬ್ಜೆಕ್ಟ್ಗೂ ಕೂಡ. ಆ ಸಂದರ್ಭದಲ್ಲಿ ನಮಗೆ ಬಡ್ತಿ ಒಂದು ಇದೇ ಬನ್ನೂರಿನ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲನಾಗಿ ಹೋಗಿದ್ದೆ. ಆಗಿದ್ದಂಥ ಶಾಸಕರು ಕೂಡ ಆಸಕ್ತಿ ತೋರಿಸಿ ನಮ್ಗೆ ಇಲ್ಲೇ ಬೇಕು ಅಂತ ಹೇಳಿ ಒಂದು ಎರಡು ವರ್ಷ ಇಲ್ಲಿ ಹುದ್ದೆ ಖಾಲಿ ಆದ ನಂತರ ಅಲ್ಲಿಂದ ಇಲ್ಲಿಗೆ ಮತ್ತೆ ವರ್ಗಾವಣೆ ಮಾಡಿಸ್ಕೊಂಡ್ರು. ನಾನು ಎರಡು ಸಾವಿರದ ಇಪ್ಪತ್ತರಲ್ಲಿ ಈ ಕಾಲೇಜಿಗೆ ಬಂದೆ. ಬಂದ ನಂತರ ಮತ್ತೆ ಇನ್ನೂ ಒಂದು ಸೆಕ್ಷನ್ ಹೆಚ್ಚುವರಿಯಾಗಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾಲ್ಕನೇ ಸೆಕ್ಷನ್ ಆಯಿತು ಟಿ ಸಿಯಲ್ಲಿ. ಅದೇ ನನ್ನ ಅದೇ ರೀತಿ ಮುಂದುವರೆದು ಈಗ ಕಳೆದ ವರ್ಷ ಇನ್ನೂ ಒಂದೊಂದು ಹುದ್ದೆಗಳನ್ನು ಮಂಜೂರು ಮಾಡಿಕೊಟ್ಟು ಈಗ ಐದು ವಿಭಾಗಗಳನ್ನು, ಐದು ತರಗತಿಗಳನ್ನು, ಫಸ್ಟ್ ಪಿ ಯು ಸಿಯಲ್ಲಿ ಐದು ಸೆಕ್ಷನ್, ಸೆಕೆಂಡ್ ಪಿ ಯು ಸಿಲಿ ಐದು ಸೆಕ್ಷನ್. ನಾವು ಸೇರಿದಾಗ ಇಲ್ಲಿ ಬಂದಾಗ ಹನ್ನೆರಡು ವಿದ್ಯಾರ್ಥಿಗಳಿದ್ದಂಥ ವಿದ್ಯಾರ್ಥಿಗಳಿದ್ದಂಥ ಸಂದರ್ಭದಲ್ಲಿ ಈ ದಿನ ಸೈನ್ಸ್ ವಿಭಾಗಕ್ಕೆ ಸುಮಾರು ಇಪ್ಪತ್ತೆರಡು ಜನ ಉಪನ್ಯಾಸಕರನ್ನು ಒಳ ಒಳಗೊಂಡಿರ್ತಕ್ಕಂಥ ಒಂದು ಕಾಲೇಜಾಗಿದೆ. ಇದಕ್ಕೆ ನಮಗೆ ಎಲ್ಲ ಪೋಷಕರ ಸಹಕಾರ ಮುಖ್ಯ, ಅದಕ್ಕಿಂತ ವಿದ್ಯಾರ್ಥಿಗಳ ಸಹಕಾರ ಕೂಡ ಮುಖ್ಯ. ವಿದ್ಯಾರ್ಥಿಗಳು ನಾವು ಏನು ಹೇಳ್ತೀವಿ ಅದನ್ನ ಚಾಚು ತಪ್ಪದೆ ಪಾಲಿಸ್ತಾ ಇದ್ರು. ನಾವು ಆ ಸಂದರ್ಭದಲ್ಲಿ ಹೇಳಿದ್ರು ಟೆಸ್ಟ್ಗಳು ಬರ್ತಕ್ಕಂಥದ್ದು, ನಾವು ಹೇಳಿದ ಜಾಬ್ ಏನು ಕೆಲಸ ಉಂಟು ಎಲ್ಲ ಅವರು ಮಾಡ್ಕೊಂಡು ಬರ್ತಾ ಇದ್ರು. ಹಾಗಾಗಿ ವಿದ್ಯಾರ್ಥಿಗಳು, ಪೋಷಕರು ಹಾಗೂ ಕಾಲೇಜಿನ ಎಲ್ಲ ಉಪನ್ಯಾಸಕರು, ಪ್ರಾಂಶುಪಾಲರುಗಳು, ಆ ಎರಡು ಸಾರಿ ಬಂದಂಥ ಅಶ್ವಿನ್ ಕುಮಾರ್ ಅವರು ನನಗೆ ಗರ್ಲ್ಸ್ ಕಾಲೇಜಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ರು. ಆ ಇಬ್ಬರು ಮತ್ತೆ ಪ್ರಾಂತ ಎಮ್ ಎಲ್ ಎಗಳು ಕೂಡ ನಮಗೆ ಈ ಅಭಿವೃದ್ಧಿಗೆ ಸಹಕರಿಸಿದ್ದಾರೆ. ಅದ್ರ ಜೊತೆಗೆ ಸಾರ್ವಜನಿಕರು ಕೂಡ ನಮ್ಮನ್ನು ಚೆನ್ನಾಗಿ ಅರ್ಥಕೊಂಡು ನಮಗೆಲ್ಲ ಸಹಕಾರವನ್ನು ನೀಡೋದ್ರಿಂದ ಇವತ್ತು ನಮ್ಮ ಕಾಲೇಜ್ ಬೆಳೆದು ಸುಮಾರು ಮಂಡ್ಯ ತಾಲೂಕಿನಿಂದಲೇ ನಮ್ಮ ಕಾಲೇಜಿಗೆ ಒಂದು ಆರುನೂರು ಮಕ್ಕಳು ಬರುವಂಥ ಸಂದರ್ಭ ಇದೆ. ಸಾಕಷ್ಟು ಈಗ ಮಂಡ್ಯ, ಮೈಸೂರು, ಈ ಕಡೆ ಟಿ ನರಸೀಪುರದಿಂದ ಆಚೆ ಇರ್ತಕ್ಕಂಥ ಕಾಲೇಜುಗಳಿಂದ ಬರ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಸೈನ್ಸ್ ಎಲ್ಲ ಕ್ಲೋಸ್ ಆಗುವಂಥ ಸಂದರ್ಭ ಬರ್ತಾ ಇದೆ. ಆ ಸಂದರ್ಭವನ್ನು ನಾವು ಬಳಸ್ಕೊಂಡು ನಮ್ಮಲ್ಲಿ ಸ್ಟ್ರೆಂತ್ ಹೆಚ್ಚಾದಂತೆ ನಾವು ಬೇಡಿಕೆ ಕೊಟ್ಟಂತೆಯೇ ಪ್ರತಿ ಸಾರಿ ಹೀಗೆ ಶಿಫ್ಟ್ ಮಾಡಿಕೊಟ್ಟು ಒಂದೊಂದು ವಿಷಯಕ್ಕೆ ಐದೈದು ಉಪನ್ಯಾಸಕರಿದ್ದಾರೆ. ಆದರೆ ವಿಪರ್ಯಾಸ ಅಂತ ಹೇಳಿದ್ರೆ ನಮ್ಮ ಸರ್ಕಾರದಿಂದ ನಮ್ಮ ಕಾಲೇಜಲ್ಲಿ ಕೇವಲ ಕನ್ನಡಕ್ಕೆ ಕೇವಲ ಒಬ್ಬರೇ ಉಪನ್ಯಾಸಕರು, ಒಂದೇ ಹುದ್ದೆ ಮಂಜೂರಾಗಿರೋದು. ಆಂಗ್ಲ ಭಾಷೆಗೆ ಎರಡು ಉಪನ್ಯಾಸಕರು ಹುದ್ದೆ ಇಬ್ಬರಿರ್ತಕ್ಕಂಥದ್ದು. ಈ ಭಾಷಾ ವಿಷಯಗಳು ಎಲ್ಲ ವಿಭಾಗಕ್ಕೂ ಬೇಕಾಗಿರ್ತಕ್ಕಂಥ ವಿಷಯಗಳಾಗಿರ್ತವೆ. ಆದರೂ ಕೂಡ ಕೇವಲ ಒಂದು ಕನ್ನಡ ಉಪನ್ಯಾಸಕರು, ಎರಡು ಇಂಗ್ಲೀಷ್ ಉಪನ್ಯಾಸಕರು. ಇದು ಕೂಡ ನಾವು ಆ, ನಮ್ಮ ಈ ಕಾಲೇಜು ಅಭಿವೃದ್ಧಿ ವತಿಯಿಂದ ವಿದ್ಯಾರ್ಥಿಗಳಿಂದ ಸಂಗ್ರಹಿಸ್ತಕ್ಕಂಥ ಕಾಲೇಜು ಅಭಿವೃದ್ಧಿ ಶುಲ್ಕದಿಂದನೇ ಅತಿಥಿ ಉಪನ್ಯಾಸಕರಿಗೆ ವೇತನವನ್ನು ಪಾವತಿಸಿ ಐದು ಅಟೆಂಡರ್ಗಳು, ಆಫೀಸ್ ಕಚೇರಿ ಸಿಬ್ಬಂದಿ ಕೂಡ ಒಬ್ಬರೇ ಇದ್ದಿದ್ದು, ಹಾಗಾಗಿ ಕಂಪ್ಯೂಟರ್ ಆಪರೇಟರ್ಗಳು, ಇದೆಲ್ಲ ನಮ್ಮ ಪೋಷಕ ವರ್ಗದವ್ರು ಏನು ಕೊಡ್ತಾರೆ ನಮ್ಮ ಕಾಲೇಜು ಸಹ ಕಾಲೇಜು ಅಭಿವೃದ್ಧಿ ಶುಲ್ಕ, ಅದರಿಂದನೇ ನಮ್ಮ ಕಾಲೇಜನ್ನು ನಡ್ಸ್ಕೊಂಡು ಬಂದಿದ್ದೀವಿ. ಈ ಈ ರೀತಿ ಎಲ್ಲರ ಸಹಕಾರದಿಂದ ನಮ್ಮ ಕಾಲೇಜು ಇವತ್ತು ಈ ಮಟ್ಟಕ್ಕೆ ಬಂದಿದೆ. ನಾನು ಒಬ್ಬನಿಂದನೇ ಏನು ಮಾಡೋಕ್ಕೆ ಆಗೋದಿಲ್ಲ, ಎಲ್ಲರೂ ಸಹಕಾರ ಮುಖ್ಯ.
ಸರ್, ಇಷ್ಟು ವರ್ಷಗಳು ಒಂದು ದೀರ್ಘಕಾಲ ಸೇವೆ ಸಲ್ಲಿಸಿದ್ದೀರಾ. ಈಗ ನೀವು ನಿವೃತ್ತಿ ಜೀವನದೆಡೆಗೆ ಸಾಕ್ತಾ ಇದ್ದೀರಾ. ನಿಮ್ಮ ಮನಸ್ಸಿನ ಒಂದು ಭಾವನೆಗಳು ಅಥವಾ ತುಮ್ಮಲುಗಳು ಏನಿದೆ ಸರ್?
ಈ ನಂತರ ನಾನು ಸಮಾಜದಲ್ಲಿ ಏನು ಸೇವೆ ಮಾಡಬೇಕು ಅಂದ್ರೆ, ಈಗ ಶೈಕ್ಷಣಿಕ ಕ್ಷೇತ್ರದಲ್ಲಿ ಏನು ಸಾಧನೆ ಮಾಡಿದ್ದೇನೆ, ಅದೇ ರೀತಿ ನಿವೃತ್ತಿ ನಂತರ ಒಂದು ಆ ವಯಸ್ಸಾದಂಥವ್ರಿಗೆ ಒಂದು ವೃದ್ಧಾಶ್ರಮ ಅವ್ರಿಗೆ ಸೆಟ್ ಮಾಡಬೇಕು ಅಂತ ಆಸೆ ಇತ್ತು. ಏಕೆಂದ್ರೆ ನನ್ನ ಮಕ್ಕಳೆಲ್ಲ ಅವ್ರ ಜೀವನದಲ್ಲಿ ಸೆಟ್ಲ್ ಆಗಿ ಆದ್ಮೇಲೆ ನಾವು ಮಾಡಬೇಕು ಅಂತ. ಒಂದು ಏನಾಗಿದೆ ಅಂದ್ರೆ ಅನಿವಾರ್ಯ ನಮ್ಮ ಮಕ್ಕಳು ಕೂಡ ಒಂದು ಬೇರೆ ಮಕ್ಕಳೆಲ್ಲ ನಮ್ಮಿಂದ ಮುಂದುವರೆದ್ರೆ ಅವ್ರ ಪೋಷಕರು ಹೇಳ್ತಿರ್ತಾರೆ, ನಿಮ್ಮಿಂದ ನಮ್ಮ ಮನೆ ಬೆಳಕು, ನಮ್ಮ ಮಕ್ಕಳು ಬೆಳೆದ್ರು ಅಂತೆಲ್ಲ ಹೇಳ್ತಾರೆ. ಆದರೆ ನನಗೆ ನನ್ನ ಪರಿಸ್ಥಿತಿ ಆ ರೀತಿ ಇಲ್ಲ. ನನ್ನ ಮಗಳು B M S M D ಮಾಡಿದ್ದಾಳೆ, ಇದೇ ಪರವಾಗಿಲ್ಲ, ಒಂದು ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಲ್ಲಿ ಪ್ರೊಫೆಸರ್ ಆಗಿ ವರ್ಕ್ ಮಾಡ್ತಿದ್ದಾಳೆ. ಮಗ ಎಮ್ ಟೆಕ್ ಮಾಡ್ದ, ಎಮ್ ಟೆಕ್ ಮಾಡಿ ಅವನು ಕನ್ಸ್ಟ್ರಕ್ಷನ್ ಫೀಲ್ಡ್ ಹೋದ. ಅದು ರಿಸ್ಕ್ ಜಾಸ್ತಿ ಬೇಡ ಅಂತ ನನಗೆ ನಮ್ಮ ದುರಾದೃಷ್ಟ ಅನ್ಸುತ್ತೆ. ಅವನಿಗೆ ಆರೋಗ್ಯ ಸರಿಯಿಲ್ಲ, ಸ್ಟ್ರೋಕ್ ಆಗಿಬಿಟ್ರಿ. ಒಂದೂವರೆ ವರ್ಷದಿಂದ ಕೂಡ ಅವನು ಇನ್ನೂ ಕೈ ಕಾಲು ಚ ಚಲನೆಯಲ್ಲಿ ಇಲ್ಲ. ನಾನು ಅವನು ಸೇವೆ ಮಾಡುವಂತಹದ್ದೇ ನನಗೆ ಬಂದಿದೆ. ಇನ್ನು ವೃದ್ಧಾಶ್ರಮದ ಬಗ್ಗೆ ನನಗೆ ಈ ಮತ್ತೆ ಜವಾಬ್ದಾರಿ ಕೂಡ. ನಾನು ಯಾವುದು ಮನೆ, ಒಂದು ಕಾರು, ಮನೆ, ಆಸ್ತಿ ಏನನ್ನೂ ಮಾಡ್ಕೊಳ್ಳಿಲ್ಲ. ಕಾಲೇಜಲ್ಲಿ ಮಕ್ಕಳೇ, ನಾನು ಹಾಸನಿಂದ ಇಲ್ಲಿ ಬರ್ಬೇಕಾದ್ರೆ ಕೇಳ್ತಾ ಇದ್ರು, ಹಾಸನ್ ನಿಮ್ ಹಾಸನವರು, ನೀವು ಎರಡು ಮಕ್ಕಳು ಜವಾಬ್ದಾರಿ ಇಲ್ಲ, ಹಾಸನಲ್ಲಿ ಒಳ್ಳೆ ಕಾಲೇಜ್ ಎಜುಕೇಶನ್ ಮಾಡಿಸಿ, ನಿಮ್ಮ ಮಕ್ಳಿಗೆ ವಯಸ್ಸಿದ್ರೆ ಅಲ್ಲಿಗೆ ಯಾಕೆ ಊರಿಗೆ ಹೋಗ್ತೀರಿ ಅಂತ ಹೇಳ್ತಾ ಇದ್ರು. ನನ್ನ ನನ್ನ ಮಕ್ಕಳೇ ಇದ್ರಲ್ಲ, ಅಲ್ಲಿ ಬರೋ ಸಾವಿರಾರು ಮಕ್ಕಳು ನನ್ನ ಮಕ್ಕಳು ಅಂತ ಅವ್ರು ಕರ್ಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಆ ಮಕ್ಳ ಕಡೆ ಗಮನ ಕೊಡ್ಬೇಕು, ಅವರು ಸರ್ವಿಸ್ ಮಾಡ್ಬೇಕು ಅನ್ನೋ ಕಾರಣದಿಂದ ಬಂದೆ. ನಮ್ಮಲ್ಲಿ ಇರ್ತಕ್ಕಂಥ ಲೆಕ್ಚರ್ಸ್ ನನ್ನ ಮಕ್ಕಳು ನನ್ನ ಸ್ಟೂಡೆಂಟ್ಸ್ ಅನ್ನೇ ಇಲ್ಲಿ ಇಬ್ರು. ನಮ್ಮ ಲೆಕ್ಚರರ್ಸ್ ಹೇಳಿದ್ರು, ನಿಮ್ಮ ಮಕ್ಳ ಕಡೆನೇ ಗಮನ ಕೊಡಲ್ಲ ನೀವು ಅಂತ ಹೇಳಿ. ಅವ್ರಿಗೂ ಅದೇ ಉತ್ತರ, ನಮ್ಮ ಮಕ್ಕಳು ಅಂತ ಭೇದ ಭಾವ ಇಲ್ಲ. ಆ ಭಾವನೆ ಇಟ್ಕೊಂಡು ನಾನು ಸೇವಾ ಸೇವೆಯನ್ನು ಸಲ್ಲಿಸ್ತೇನೆ. ಅದನ್ನ ಗುರುತಿಸಿ ಸಾರ್ವಜನಿಕರು ನನಗೆ ಉತ್ತಮವಾದ ಮನೆ ಒಂದು ಯೂರಿಯಾ ಒಂದು ಕೊಡುಗೆನೆ ಕೊಟ್ಟರು, ಎಲ್ಲ ಶುಭ ಹಾರೈಸಿ. ಮುಂದೆ ನನಗೆ ಜವಾಬ್ದಾರಿ ಇದೆ, ನಾನು ಒಂದು ಮನೆ ಮಾಡ್ಕೊಂಡಿಲ್ಲ, ಮಕ್ಕಳದ್ದು ಒಂದು ಹೇಳಿದ್ನಲ್ಲ ಜವಾಬ್ದಾರಿ. ಈ ಕಾರಣದಿಂದ ನಾನು ಎಲ್ಲೂ ಹೋಗಲ್ಲ, ಈ ಜವಾಬ್ದಾರಿನ ಪೂರೈಸ್ಕೋಬೇಕಾಗಿದೆ. ಆದ್ರೆ ಖಾಸಗಿ ಸಂಸ್ಥೆಯವರು ನನಗೆ ಬೇಡಿಕೆ ಇಟ್ಟಿದ್ದಾರೆ, ನನಗೆ ಆ ರೀತಿ ಆಸೆ ಇಲ್ಲ. ಯಾಕೆಂದ್ರೆ ನಾನು ಸರ್ಕಾರ ನಿವೃತ್ತಿ ಮಾಡಿದೆ, ಸೇವೆಯಿಂದ ನಿವೃತ್ತಿ ಮಾಡೋದು ಮತ್ತೆ ಅಲ್ಲಿ ಸೇವೆ ಮಾಡೋದು ಜೊತೆಗೆ ಒಂದು ಸರ್ಕಾರಿ ಸಂಸ್ಥೆ ಬೆಳೆಸ್ಬಿಟ್ಟು ಅದರ ಎದುರಿಗೆ ಒಂದು ಖಾಸಗಿ ಸಂಸ್ಥೆ ಬನ್ನಿ ಮತ್ತೆ ಅಲ್ಲಿ ನಾನು ಸೇವೆ ಮಾಡೋದು ಸೂಕ್ತವಲ್ಲ ನಾನು. ಹಾಗಾಗಿ ನಾನು ನನ್ನ ಈ ರಿಟೈರ್ಡ್ ನಂತರ ನನ್ನ ಸಂಸಾರದ ಕಡೆ ಸ್ವಲ್ಪ.
ಸರ್, ನಿಮ್ಮ ಈ ಕಾಲೇಜಿನ ಒಂದು ಯಾವ್ಯಾವ ವಿಭಾಗದಲ್ಲಿ ಏನೇನು ಸ್ವಲ್ಪ ಪರಿಚಯ ಮಾಡಿಸ್ಕೊಡಿ ಸರ್.
ನೋಡಿ, ಇದು ಎರಡ್ ಸಾವಿರದ ಹದಿನಾರಲ್ಲಿ ಒಂದು ಗ್ರಾಂಟ್ ಅಲ್ಲಿ ಒಂದೂವರೆ ಕೋಟಿ ದುಡ್ಡು ಬಂದಿತ್ತು. ಈ ಜಾಗ ಆಕ್ಚುಲಿ ನಾ ನಾಡ್ ಕಚೇರಿಗೆ ಅಂತ ಖಾತೆನೂ ಕೂಡ ಮಾಡ್ಕೊಬಿಟ್ಟಿದ್ರು. ನಾವು ಜಾಗ ಉಳಿಸ್ಕೊಳ್ಳೋಕ್ಕೋಸ್ಕರ ನಾವು ಮೂಲ ಕಟ್ಟಡ ನಮ್ಗೆ ಹಿಂಭಾಗದಲ್ಲಿದೆ, ಇಲ್ಲಿ ಒಂದು ಹದಿನಾರು ರೂಮ್ಗಳನ್ನ ಇಲ್ಲಿ ಕಟ್ಟಡ ಕಟ್ ಮಾಡಿಸಿದ್ವಿ. ಇದರಲ್ಲಿ ಅಡ್ಮಿನಿಸ್ಟ್ರೇಷನ್ ಏನಿದೆ, ಆಫೀಸು, ಪ್ರಿನ್ಸಿಪಾಲ್ ಎಲ್ಲ ಇದೆ. ಮತ್ತೆ ಕಲಾ ಮತ್ತು ವಾಣಿಜ್ಯ ವಿಭಾಗದ ಹತ್ತು ತರಗತಿಗಳನ್ನ ಈ ಕಟ್ಟಡದಲ್ಲಿ ನಡೆಸ್ತಾ ಇದ್ದೀವಿ. ಇನ್ನು ಉಳಿದಂತೆ ಮೂಲ ಕಟ್ಟಡ ಹಿಂಭಾಗದಲ್ಲಿದೆ, ಅದನ್ನು ಪರ್ಚೇಸ್ ಮಾಡಿ.
ಓಕೆ ನಡ್ರಿ ಸರ್.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ.
ನಾನು ಎರಡು ಸಾವಿರದ ಆರಕ್ಕೆ ಹಾಸನಕ್ಕೆ ಟ್ರಾನ್ಸ್ಫರ್ ಆದೆ ಅಂತ ಹೇಳಿದ್ನಲ್ಲ, ಅಲ್ಲಿಂದ ಏಳಕ್ಕೆ ಬಂದಾಗ ಕ್ಲಾಸಸ್ ಜೊತೆಗೆ ಇನ್ನೇನಾದರೂ ಅಚೀವ್ ಮಾಡಬೇಕು ಅಂತ ಎನ್ ಎಸ್ ಎಸ್ ತಗೊಂಡು ಈ ಮುಂದೆ ಕಾಣ್ತಾ ಇರ್ತಕ್ಕಂಥ ಫೀಲ್ಡಲ್ಲಿ ನಾನು ಈ ಗಿಡಗಳನ್ನೆಲ್ಲ ಬೆಳೆಸ್ಬೇಕಾದ್ರೆ ಇಲ್ಲಿ ಗ್ರಾಮಸ್ಥರು ಬಂದು ಇಲ್ಲಿ ಆಟ ಆಡ್ತಾ ಇದ್ರೆಲ್ಲ, ಕ್ರಿಕೆಟ್ ಆಡೋದು ಎಲ್ಲ ಮಾಡೋದು, ನನ್ನನ್ನು ಅಪೋಸ್ ಮಾಡೋರು, ಫೀಲ್ಡಿಗೆ ಗಿಡ ನೆಡ್ತೀರಿ ಅಂತ ಹೇಳ್ಬಿಟ್ಟು.
ಹಾಂ ಹ್ಞೂ ಹಾಂ ಹ್ಞೂ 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 ಹ್ಞೂ
ಯಾಕೆಂದರೆ ಇಲ್ಲಿ ಯು ಶೇಪಲ್ಲಿ ಬಿಲ್ಡಿಂಗ್ ಏನಿಲ್ಲ, ಹಿಂದ್ಗಡೆ ಮಾತ್ರ ಇತ್ತು.
ಹ್ಞೂ
ನನಗೆ ಪ್ಲಾನ್ ಇತ್ತು, ಹೇಳಿದೆ ಯು ಶೇಪಲ್ಲಿ ಬಿಲ್ಡಿಂಗ್ ಆಗುತ್ತೆ, ಅದರ ಒಳಗಡೆ ಒಂದು ಪಾರ್ಕು, ಮಕ್ಕಳು ಕೂತ್ಕೊಳ್ಳೋಕೆ ಜಾಗ ಬೇಕಾಗುತ್ತೆ, ನೆರಳು ಬೇಕಾಗುತ್ತೆ, ಆ ಕಾರಣಕ್ಕೆ ನಾನು ಗಿಡಗಳನ್ನು ಬೆಳೆಸಬೇಕು ಅಂತೇಳಿ ನಾನು ಅವ್ರು ಚಾಲೆಂಜ್ ಮಾಡಿ, ಅದು ತುಂಬ ಚಾಲೆಂಜ್ ಆಯಿತು ನನಗೆ.
ಹ್ಞೂ ಹ್ಞೂ
ಆಗ ಈ ಗಿಡಗಳನ್ನೆಲ್ಲ ಇಲ್ಲಿ ನೆಟ್ಟಿ ಬೆಳೆಸೋದು. ಇದು ಎಲ್ಲ ಎನ್ ಎಸ್ ಎಸ್ ವಿದ್ಯಾರ್ಥಿಗಳಿಂದ ಬೆಳೆಸಿರ್ತಕ್ಕಂಥ ಇದೊಂದು ಗಾರ್ಡನ್ನು, ಮರ ಗಿಡಗಳು ತುಂಬ ಇದೆ. ಮಕ್ಕಳಿಗೆ ಕುಳಿತುಕೊಳ್ಳೋಕ್ಕೆ ತುಂಬ ವಾತಾವರಣ ಚೆನ್ನಾಗಿದೆ. ಈಗ ಸ್ವಲ್ಪ ಸ್ವಚ್ಛತೆಗೆ ಈ ದಿನ ಕ್ಲಾಸಸ್ ಸ್ಟಾರ್ಟ್ ಆಗಿರೋದ್ರಿಂದ ಇವೆಲ್ಲ ಇನ್ನೂ ಸ್ವಲ್ಪ ಸ್ವಚ್ಛತೆ ಮಾಡಿಸ್ಬೇಕು. ಈವನ್ ಇಲ್ಲಿ ಬಿಲ್ಡಿಂಗು ಕೂಡ ಮೇಲ್ಗಡೆ ಇರ್ತಕ್ಕಂಥ ಎಲ್ಲ ರೂಮ್ಗಳನ್ನು ಸಿ ಬಿ ಸಿ ಫೀಸಿಂದನೇ ಕಟ್ಸಿರ್ತಕ್ಕಂಥ ರೂಮ್ಗಳು. ಮಕ್ಕಳಿಂದ ಏನು ಫೀಸ್ ಕಾಲೇಜು ಅಭಿವೃದ್ಧಿ ಶುಲ್ಕ ಸಂಗ್ರಹಿಸ್ತಿದ್ದೋ ಅದರಿಂದ ಮೇಲ್ಗಡೆ ಕೊಠಡಿಗಳನ್ನ ಕಟ್ಸಿರ್ತಕ್ಕಂಥದ್ದು.
ಹಾಂ ಹಾಂ
ಈಗ ಈ ಬಿಲ್ಡಿಂಗ್ ಇದೆಯಲ್ಲ, ಇದರಲ್ಲಿ ಪೂರ್ಣವಾಗಿ ಸೈನ್ಸ್ ವಿಭಾಗ ಇದೆ. ಇಲ್ಲಿ ಫಸ್ಟ್ ಇಯರ್ ಐದು ಸೆಕ್ಷನ್, ಸೆಕೆಂಡ್ ಇಯರ್ ಐದು ಸೆಕ್ಷನ್ ಮತ್ತು ನಾಲ್ಕು ಲ್ಯಾಬ್ಗಳು, ಫಿಸಿಕ್ಸು, ಕೆಮಿಸ್ಟ್ರಿ, ಬ ಕಂಪ್ಯೂಟರ್ ಸೈನ್ಸ್, ಬಯಾಲಜಿ ಇದೆ ಇಲ್ಲಿ.
ಹಾಂ
ಅದರಲ್ಲೂ ಈಗ ನಮಗೆ ಒಂದೊಂದು ವಿಷಯಕ್ಕೂ ಕೂಡ ಎರಡೆರಡು ಲ್ಯಾಬ್ ಬೇಕಾಗ್ತದೆ. ಐದು ಸೆಕ್ಷನ್ ಇರೋದ್ರಿಂದ ಅಟ್ ಎ ಟೈಮು ಎರಡು ಲ್ಯಾಬ್ ನಡಿಬೇಕಾಗತ್ತೆ. ಹಾಗಾಗಿ ಇರೋ ರೂಮ್ಗಳಲ್ಲಿ ಅರೇಂಜ್ ಮಾಡ್ಕೊಂಡು ಮಾಡ್ತಾಯಿದ್ದೀವಿ. ಈಗ ಸದ್ಯಕ್ಕೆ ಒಂದು ಆರು ರೂಮ್ ಶಾಂಕ್ಷನ್ ಆಗಿದೆ, ಅದು ಟೆಂಡರ್ ಆಗಿದೆ, ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದಾದರೆ ನಮಗೆ ಸಂಪೂರ್ಣವಾಗಿ ಕೊಠಡಿಗಳು ಆಗುತ್ತೆ, ಸಾಕಾಗ್ತದೆ ನಿಮಗೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ
ಹ್ಞೂ ಸರ್, ಇಲ್ಲಿ ಎರಡು ಸಾವಿರದ ಏಳಕ್ಕೆ ಹಾಸನದಿಂದ ಇಲ್ಲಿ ವರ್ಗಾವಣೆಗೆ ಬಂದಾಗ ಎನ್ ಎಸ್ ಎಸ್ ತಗೊಂಡು ಈ ವರಾಂಡದಲ್ಲಿ ಏನೈತೆ ಇದನ್ನೆಲ್ಲ ಬೆಳವಣಿಗೆ ಮಾಡೋದ್ರ ಜೊತೆಗೆ ಸಾ ಕಾಲೇಜು ಅಭಿವೃದ್ಧಿ ಶುಲ್ಕದಿಂದಲೇ ಕೊಠಡಿಗಳನ್ನು ನಿರ್ಮಾಣ ಮಾಡಬೇಕಾದ್ರೆ ಮೂಲ ಕಾರಣ ನಮ್ಮ ಪ್ರಾಂಶುಪಾಲರು ನಮ್ಗೆ ಉತ್ತೇಜನ ಕೊಟ್ಟರು. ಸನ್ಮಾನ್ಯ ಶ್ರೀ ಗೋವಿಂದಪ್ಪ ಅಂತ ಇದ್ದರು. ಅವರು ಯಾವುದಕ್ಕೂ ಇನ್ನೂ ಇದು ಮಾಡಲಿಲ್ಲ, ತುಂಬ ಸ್ವತಂತ್ರ ಕೊಟ್ಟರು, ನೀವು ಹೇಗೆ ಮಾಡ್ತೀರಿ ಮಾಡಿ ಅಂತೇಳಿ. ಹಾಗಾಗಿ publics, N S S students, ಬೇರೆ ಸ್ಟೂಡೆಂಟ್ಸ್, ಹಳೆ ಸ್ಟೂಡೆಂಟ್ಸು ಎಲ್ಲರ ಸಹಕಾರದಿಂದ ಈ ಮೇಲ್ಗಡೆ ಇರ್ತಕ್ಕಂಥ ಕೊಠಡಿಗಳೆಲ್ಲನೂ ನಿರ್ಮಾಣ ಮಾಡಿದ್ದು. ನಿನ್ನೆ ನಮಗೆ ಒಂದು ಅದ್ಧೂರಿಯಾದ ಒಂದು ಸನ್ಮಾನ ಬೀಳ್ಕೊಡುಗೆ ಸಮಾರಂಭ ಸಾರ್ವಜನಿಕರಿಂದ ನಡೀತು. ಆ ಸಂದರ್ಭದಲ್ಲೂ ಕೂಡ ಅವರು ನೆನೆಸ್ಕೊಂಡೆ, ಗೋವಿಂದಪ್ಪ ಅವರು ಮೊದಲಿಗೆ ನನಗೆ ಅವ್ರು ಸ್ವತಂತ್ರ ಕೊಟ್ಟದ್ರಿಂದ ಕಾಲೇಜು ಬೆಳೆಸ್ಬೇಕಾ ಬೆಳೆಸಿದೆ. ಅದರ ನಂತರ ಬಂದಂಥ ದಯಾನಂದ್ ಸರ್ ಅಂತೇಳಿ ಅವರು ಕೂಡ ಬಂದದ ದಿನವೇ ಹೇಳಿದರು ನನಗೆ, ನಿಮ್ಮ ಬಗ್ಗೆ ಎಲ್ಲ ಗೊತ್ತಿದೆ ನನಗೆ, ನೀವು ಗೋವಿಂದಪ್ಪ ಅವ್ರು ಹೇಗಿದ್ರು ಹಾಗೇ ಇರ್ತೀನಿ, ಸ್ವತಂತ್ರವಾಗಿ ನೀವೇನು ಬೇಕು ಎಲ್ಲ ಡೆವಲಪ್ ಮಾಡಿ, ನಾನು ಸಹಕಾರ ಕೊಡ್ತೀನಿ ಅಂತ ಹೇಳಿದರು. ಅವರಿಬ್ಬರ ಟೈಮ್ನಲ್ಲಿ ನನಗೆ ತುಂಬ ಇಲ್ಲಿ ಯಶಸ್ವಿಯಾಗಿ ಸಾಧನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಂಡಂಥ ಇಬ್ಬರು ಪ್ರಾಂಶುಪಾಲರು.
okay sir, thank you thank you.
Guru Brahma Guru Vishnu ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್.